ಬ್ರಹ್ಮಸ್ವರೂಪ ಪರಮ ಜ್ಯೋತಿರೂಪ ಸನಾತನಿ ಸರ್ವ ವಿದ್ಯಾಧಿದೇವಿ ಯಾ ತಸ್ಮೈ ವಾಣಿ ನಮೋ ನಮಃ. ಈ ವೇದಿಕೆಯಲ್ಲಿ ಗೌರವಾನ್ವಿತ ಅತಿಥಿ ವರೇಣ್ಯರಿಂದ ಅವರ ದಿವ್ಯ ಹಸ್ತದಿಂದ ಕೃತಿಯು ಲೋಕಾರ್ಪಣೆಗೊಂಡಿದೆ. ಬಹಳ ಸಂತೋಷದ ವಿಷಯ. ಹಾಗೆ ವೇದಿಕೆಯಲ್ಲಿರುವಂತಹ ಅತಿಥಿ ವರೇಣ್ಯರೇ ಮತ್ತು ಈಗಾಗಲೇ ಸನ್ಮಾನಗೊಂಡ ಸನ್ಮಾನಿತರಾದ ನನ್ನ ಆತ್ಮೀಯ ಕವಯತ್ರಿ ಗೆಳತಿಯರೇ ಮತ್ತು ವೀಕ್ಷಿಸುತ್ತಿರುವ ಸಾಹಿತ್ಯಾಭಿಮಾನಿ ವಿದ್ಯಾರ್ಥಿಗಳೇ, ಪ್ರೇಕ್ಷಕರೆಲ್ಲರಿಗೂ ನನ್ನ ಮನಪೂರ್ವಕವಾದ ನಮನಗಳು. ಈ ದಿನದ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾದುದು, ಭಾವನಾತ್ಮಕವಾದುದು ಎಂದು ನಾನು ಭಾವಿಸ್ತೇನೆ. ಕ್ರಿಯೇಟಿವ್ ಶಿಕ್ಷಣ ಸಂಸ್ಥೆಯು ರೂಪಿಸಿರುವಂತಹ ಶಿಕ್ಷಣ ಕ್ರಿಯಾಶೀಲ ಯೋಜನೆಗಳಲ್ಲಿ ಪುಸ್ತಕದ ಪೋಷಣೆ, ಪ್ರೀತಿ, ಗೌರವವನ್ನು ಎತ್ತಿ ತೋರಿಸ್ತದೆ. ಈ ದಿನ ವೇದಿಕೆಯಲ್ಲಿ ವಿವಿಧ ರೀತಿಯ ಸಾಹಿತ್ಯ ಕೃತಿಗಳು ಬಿಡುಗಡೆಯಾಗಿದೆ. ಅಲ್ಲದೆ ಕಾಲೇಜಿನ ವಾರ್ಷಿಕೋತ್ಸವವು ನಡೆಯುತ್ತಾ ಇದೆ. ಒಂದು ಕಡೆ ವಾರ್ಷಿಕೋತ್ಸವ, ಇನ್ನೊಂದು ಕಡೆ ಇನ್ನೊಂದು ವಿಷಯ ಅಂದರೆ ಕೃತಿಗಳ ಲೋಕಾರ್ಪಣೆ. ವಾರ್ಷಿಕೋತ್ಸವದಲ್ಲಿ ಸಾಹಿತ್ಯ ಪ್ರಕಾರಗಳು, ಎಲ್ಲ ಸಾಹಿತ್ಯ ಪ್ರಕಾರಗಳಲ್ಲಿ ಸಂಗೀತ, ನೃತ್ಯ, ಯಕ್ಷಗಾನ ಇವೆಲ್ಲವೂ ಪ್ರಸ್ತುತಪಡಿಸಿದರೆ, ಇಲ್ಲಿ ಕತೆ, ಕವನ, ಲೇಖನ, ನಾಟಕಗಳ ಸಂಕಲನ, ಹೀಗೆ ಈ ಎಲ್ಲ ಪುಸ್ತಕಗಳ ವನಿತಾ ಸುಗ್ಗಿ ಎಂಬ ಉತ್ತಮ ಶೀರ್ಷಿಕೆಯಿಂದ ಲೋಕಾರ್ಪಣೆಗೊಂಡಿದೆ. ಇದು ಬಹಳ ಸಂತೋಷದ ವಿಷಯ. ಆದ್ದರಿಂದ ಅಲ್ಲದೆ ಇಲ್ಲಿ ಖ್ಯಾತ ಸಾಹಿತಿಯವರಾದ ಶ್ರೀ ಬಿ ಆರ್ ಲಕ್ಷ್ಮಣ್ ರಾವ್ ಇವರಿಂದ ರಚಿತ ಕವಿತೆಗಳ ಗಾಯನವನ್ನು ಆಲಿಸಿದ್ದೇವೆ. ಸಾಹಿತ್ಯದ ಬಗ್ಗೆ ಒಲವು, ಅಭಿರುಚಿ ಮೂಡಿಸುವಂತಹ ಹಮ್ಮಿಕೊಂಡಿರುವಂತಹ ಇದು ಒಳ್ಳೆಯ ಒಂದು ಕಾರ್ಯಕ್ರಮ ಎಂದು ಭಾವಿಸ್ತೇನೆ. ಬರಹಗಾರರನ್ನು ಪ್ರೋತ್ಸಾಹಿಸಿ, ಅವರನ್ನು ಗುರುತಿಸಿ, ಅವರಿಗೆ ಈ ರೀತಿಯ ಸನ್ಮಾನ ಮಾಡುವಂತಹ ಮಹತ್ತರ ಕಾರ್ಯಕ್ರಮವು ಈ ವೇದಿಕೆಯಲ್ಲಿ ನಾವು ಕಾಣುತ್ತೇವೆ. ಆದುದರಿಂದ ಕ್ರಿಯೇಟಿವ್ ಶಿಕ್ಷಣ ಸಂಸ್ಥೆಯ ಸಪ್ತ ಸಂಸ್ಥಾಪಕರು ಹಾಗೂ ಈ ಶಿಕ್ಷಣ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು, ಇತರ ಕಾರ್ಯಕರ್ತರು, ಪುಸ್ತಕ ಮನೆ ಇಲ್ಲಿಯ ಸದಸ್ಯರಿಗೂ ಕೂಡ ನನಗೂ ಕೂಡ ಈ ಸಂದರ್ಭದಲ್ಲಿ ಸದವಕಾಶ ಒದಗಿಸಿದ್ದಕ್ಕಾಗಿ ನಾನು ಮನಪೂರ್ವಕವಾಗಿ ಹೃದಯಾಂತರಾಳದಿಂದ ಇವರನ್ನು ಎಲ್ಲರನ್ನು ಸ್ಮರಿಸ್ತೇನೆ, ಕೃತಜ್ಞತಾಪೂರ್ವಕವಾದ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಪುಸ್ತಕ ಬರೆದು ಕೊಟ್ಟರೆ ಸಾಕಾಗುವುದಿಲ್ಲ, ಅದರ ಹಿಂದೆ ಬಹಳಷ್ಟು ಶ್ರಮ ಇದೆ ಎಂದು ನಮಗೆ ಅನುಭವ ಇದೆ. ಆದುದರಿಂದ ಆ ಪುಸ್ತಕದಲ್ಲಿ ಬಹಳ ಅಂದವಾಗಿ ಮುದ್ರಿಸಿ, ಮನೋಜ್ಞವಾಗಿ, ಕಲಾತ್ಮಕವಾಗಿ ಅದರ ಮುಖಪುಟದ ರಚನೆ ಕೂಡ ಆಗಿದೆ. ಆದ್ದರಿಂದ ಇವರಿಗೂ ಕೂಡ ಹೃದಯಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತೇನೆ. ಇದರಲ್ಲಿ ಮುಖ್ಯವಾಗಿ ನಾನು ನೆನಪಿಸಿಕೊಳ್ಬೇಕಾದದ್ದು, ಏನೇ ಹಲವಾರು ತುರ್ತು ಕೆಲಸ ಕಾರ್ಯಗಳಿದ್ದರೂ ಕೂಡ ಅದನ್ನು ಬದಿಗೊತ್ತಿ ಪುಸ್ತಕದ ಬಗ್ಗೆ ನಮಗೆ ಮಾಹಿತಿ, ಸಲಹೆ ಸೂಚನೆಯನ್ನು ಆಗಾಗ ನೀಡಿದ ಶ್ರೀಯುತ ಅನುವೆಳ್ಳೆರವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ನಾಟಕವನ್ನು ಓದಿ ಮುನ್ನುಡಿಯನ್ನು ಬರೆದಿದ್ದಾರೆ ಸುಧಾ ನಾಗೇಶ್ ಅಂತೇಳಿ. ಅವರು ಕೂಡ ಕಲೇವ ಸಂಘದ ಸದಸ್ಯೆ, ಆತ್ಮೀಯ ಗೆಳತಿ ಕೂಡ. ಇವರಿಗೂ ಅಭಿನಂದನ ಪೂರ್ವಕವಾದ ಕೃತಜ್ಞತೆಗಳು. ಬೆನ್ನುಡಿಯನ್ನು ಬರೆದು ಸಹಕರಿಸಿದ್ದಾರೆ ಆಕೃತಿ ಭಟ್ ಅಂತ. ಇವರು ಬ್ಯಾಂಕ್ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅಲ್ಲದೆ ಕಲೇವ ಸಂಘದ ಸದಸ್ಯೆಯೂ ಆಗಿದ್ದಾರೆ. ಇವರನ್ನು ಕೂಡ ನಾನು ಈ ಸಮಯದಲ್ಲಿ ಅಭಿನಂದಿಸಲೇಬೇಕು. ಇನ್ನು ನಾನು ಈ ನಾಟಕದ ಬಗ್ಗೆ ಹೇಳದಿದ್ದರೆ ತಪ್ಪಾಗುತ್ತದೆ. ನಾಟಕದ ಬಗ್ಗೆ ಎರಡು ಮಾತನ್ನು ಹೇಳಲೇಬೇಕು. ನಾಟಕದಲ್ಲಿ ನಾನು ಎಲ್ಲ ನಾಟಕಗಳನ್ನು, ಸಾಮಾಜಿಕ ಕಿರು ನಾಟಕಗಳನ್ನು ರಚಿಸಿದ್ದೇನೆ. ಈ ಸಂತೃಪ್ತಿ ನಾಟಕದಲ್ಲಿ 3 ನಾಟಕಗಳು ಇವೆ. ಒಂದು ಸಂತೃಪ್ತಿ, ಮತ್ತೊಂದು ಗುಂಡಣ್ಣ, ಮತ್ತೊಂದು tukratoma. Tukratoma ಸಮಾಜ ಸುಧಾರಕರು, ಗುಂಡಣ್ಣ ಅವರು ಕೂಡ ಆದರ್ಶ ರೈತ, ಅವರು ಕೂಡ ಒಂದು ರೀತಿಯಲ್ಲಿ ಸಮಾಜದ ಸುಧಾರಣೆ ಮಾಡಿದಂತಹ ಒಂದು ಆದರ್ಶ ಶಿಕ್ಷಕ. ನಾನು ಈ ನಾಟಕದ ಬಗ್ಗೆ ಶಿಕ್ಷಕ ನೆಲೆಯಲ್ಲಿ ಹೇಳುವುದಾದರೆ, ನಾನು ಹೆಚ್ಚಾಗಿ ಕಿರು ನಾಟಕಗಳನ್ನೇ ಬರೆದದ್ದು. ಅದರಲ್ಲೂ ಕೂಡ ಮಕ್ಕಳಿಗೆ ಅಭಿನಯಿಸಲಿಕ್ಕೆ ಬೇಕಾದಂತಹ, ಅವರಿಗೆ ಅಭಿನಯಿಸಲು ಸಾಧ್ಯವಾದಂತಹ ನಾಟಕಗಳನ್ನು ರಚಿಸಿ ಅವರನ್ನು ಮಾಡಿಸಿದ್ದು. ಆಗ ನಮಗೆ ಆ ಮಕ್ಕಳಲ್ಲಿ ಹುದುಗಿರುವಂತಹ ಪ್ರತಿಭೆ ನಮಗೆ ಸಹಕಾರಿಯಾಗುತ್ತದೆ. ಆದ್ದರಿಂದ ನಾಟಕ ಎಂದ ಕ್ಷಣ ನಮಗೆ ಅವರ ಸರ್ವಾಂಗೀಣ ಬದುಕಿಗೆ ಒಂದು ನಾಟಕ ಒಂದು ಉದಾಹರಣೆಯಾಗಿದೆ ಅಂತ ನನ್ನ ಅಭಿಪ್ರಾಯ. ನಾಟಕ ಎಂದ ಕೂಡಲೇ ಬರೇ ಸಂಭಾಷಣೆ ಅಲ್ಲ, ಸಂಭಾಷಣೆಯ ಜೊತೆಗೆ ಸ್ವಲ್ಪ ಹಾಸ್ಯವೂ ಬೇಕು, ಸ್ವಲ್ಪ ಸಿಡುಕು ಬೇಕು. ಆದ್ರಿಂದ ಅದನ್ನು ನೋಡುವಂಥ ಪ್ರೇಕ್ಷಕರಿಗೆ ಸ್ವಲ್ಪ ಆನಂದವಾಗ್ತದೆ. ಆದ್ರಿಂದ ಮಕ್ಕಳನ್ನು ಕಲಾತ್ಮಕವಾಗಿ ಕಲಾವಂತರನ್ನಾಗಿಸುವಂತಹ ಬುನಾದಿ ಹಾಕುತ್ತದೆ ಎಂದು ನನ್ನ ಅಭಿಪ್ರಾಯ. ನಾಟಕಗಳು ಸಮಾಜದಲ್ಲಿ ಕನ್ನಡಿಯ, ನಮಗೆ ಹೇಗೆ ಮುಖ ನೋಡಲಿಕ್ಕೆ ಕನ್ನಡಿ ಅಗತ್ಯವೋ ಅದೇ ರೀತಿ ಸಮಾಜದ ಒಳಿತು ಕೆಡುಕನ್ನು ನೋಡಲು, ಅದನ್ನು ವಿಶ್ಲೇಷಿಸಲು ಈ ನಾಟಕಗಳು ಅಗತ್ಯ. ಆದುದರಿಂದ ನಾವು ಮಕ್ಕಳಿಗೆ ನಾಟಕವನ್ನು ಬರೆದು, ನಾಟಕ ಕವನ ಎಲ್ಲವನ್ನು ಬರೆದು ಮಕ್ಕಳಿಗೆ ಅದನ್ನು ಪ್ರದರ್ಶಿಸಿದರೆ, ಮಕ್ಕಳಿಗೆ ಅದನ್ನು ಕಲಿಸಿದರೆ ಅದರಿಂದ ಪ್ರಯೋಜನ ಅವರಿಗೂ ಆಗ್ತದೆ, ಅವರ ಶಾಲೆಗೆ, ಅವರ ತಂದೆ ತಾಯಿಗೂ ಕೂಡ ಕೀರ್ತಿ ಬರ್ತದೆ. ಆದ್ರಿಂದ ಈ ನಾಟಕಗಳು ಸಮಾಜದ ಚಿಂತನೆಗಳಿಗೆ ಸಾಕ್ಷಿ ಆಗಬೇಕು. ಚಿಂತನೆಗಳಿಗೆ ಸಾಕ್ಷಿ ಆದಾಗ ಮಾತ್ರ ನಾಟಕ ಅದು ಉತ್ತಮ ರೀತಿಯಲ್ಲಿ ಮೂಡಿ ಬರ್ತದೆ. ಹಾಗೆ ಈ ಸಂತೃಪ್ತಿ ನಾಟಕದಲ್ಲಿ ಸಂತೃಪ್ತಿ ಅಂದ್ರೆ ಈಗಿನ ಮನುಷ್ಯರಿಗೆ ಎಷ್ಟೂ ಇದ್ರೂ ತೃಪ್ತಿ ಇಲ್ಲ. ಆದರೆ ಈ ಸಂತೃಪ್ತಿಯ ಯಜಮಾನ ಕುಟುಂಬ, ಅವರು ಆಗರ್ಭ ಶ್ರೀಮಂತರು, 3 ತಲೆಮಾರಿನವರು ಕೂಡ ತುಂಬಾ ಆಸ್ತಿವಂತರು. ಆದರೆ ಅವ್ರು ಏನ್ ಮಾಡ್ತಾರೆ ಹೇಳಿದ್ರೆ, ತಮ್ಮ ಆಸ್ತಿಯಿಂದ, ತಮ್ಮ ದುಡಿಮೆಯ ಸಂಪಾದನೆಯಿಂದ ಇಲ್ಲದ ಬಡ ಜನರಿಗೆ, ವೃದ್ಧಾಶ್ರಮಕ್ಕೆ ಎಲ್ಲ ದಾನ ಧರ್ಮ ಸಹಾಯ ಮಾಡ್ತಾರೆ. ಇಂಥ ಜನರು ಸಿಕ್ಕುವುದು ವಿರಳ ಸಮಾಜದಲ್ಲಿ. ಇಂಥವರನ್ನು ಹುಡುಕ್ಲಿಕ್ಕೆ ಹೋದರೆ ಬೆರಳೆಣಿಕೆ ಮಾತ್ರ. ಆದ್ರಿಂದ ಈ ಸಂತೃಪ್ತಿಯಲ್ಲಿ ಹೆಸರು ಬೇಡ, ಹೆಸರು ಬೇಡ, ಕೀರ್ತಿ ಬೇಡ, ಯಾವ ಒಂದು ಫಲಾಪೇಕ್ಷೆ ಇಲ್ಲದೆ ದುಡಿಯುವಂತಹ ಒಬ್ಬ ಒಂದು ಸಮಾಜದ, ಒಂದು ಕುಟುಂಬದ ಒಬ್ಬ ವ್ಯಕ್ತಿ ಈ ರೀತಿಯಾಗಿ ಈ ನಾಟಕವನ್ನು ಈ ರೀತಿ ಬರೆದು ಹೋಗಿದೆ. ಆದ್ರಿಂದ ಈ ಶಿಕ್ಷಣ ಸಂಸ್ಥೆಯು ನಮಗೆ ಅವಕಾಶವನ್ನು ನೀಡಿದೆ. ಆದ್ರಿಂದ ಮಕ್ಕಳೇ, ವಿದ್ಯಾರ್ಥಿಗಳೇ, ನೀವು ಕೂಡ ನಿಮ್ಮ ಸಮಯವನ್ನು ಸದುಪಯೋಗ ಪಡಿಸಿಕೊಳ್ಳಿ. ಸದುಪಯೋಗ ಅಂದರೆ ಇದ್ದ ಸಮಯದಲ್ಲಿ ಸ್ವಲ್ಪ ಸಮಯವನ್ನು ಸಾಹಿತ್ಯಕ್ಕೆ ಮೀಸಲಾಗಿಡಿ. ಈ ಶಿಕ್ಷಣ ಸಂಸ್ಥೆಯು ಸಾಹಿತ್ಯ ಕ್ಷೇತ್ರ ಆಗಿ ಇನ್ನೂ ಮುಂದುವರಿಯಲಿ, ಏಳಿಗೆಯನ್ನು ಪಡೆಯಲಿ ಎಂದು ಆಶಿಸುತ್ತಾ ನಾನು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.